ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ರಿಪೋರ್ಟ್ ಕಾರ್ಡ್ 6, ಸಂಖ್ಯೆ 6 ಅಂತ. ಸೊ ಇವತ್ತು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತಾ? ಮಿನಿ ಮಿನಿ jhanvi ಅವರ ಬಗ್ಗೆ. ಸೊ ಕಂಪೇರ್ ಮಾಡಿದಾಗ jhanvi ಅವರು ಎಲ್ಲೋ ಒಂದು ಕಡೆ ಸ್ವಲ್ಪ ಮಿಸ್ ಆದರು ಬಿಗ್ ಬಾಸಿಂದ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ನೀವು ಕರೆಕ್ಟಾಗಿ ನೋಡಿ, ನಾನು ಸುಮ್ಮನೆ ಹಿಂಗೆ ಕೂತಿದ್ದೆ, ಫಸ್ಟ್ ಎಪಿಸೋಡ್ ಇವತ್ತು ನೋಡಿದೆ. ಬಿಗ್ ಬಾಸ್ ಏನೋ ಗೊತ್ತಿಲ್ಲ, 9:30 ಆದಾಗ ಬಿಗ್ ಬಾಸ್ ನೆನಪು ಬರುತ್ತೆ, gilli ನೆನಪು ಬರುತ್ತೆ, rakshitha ನೆನಪು ಬರುತ್ತೆ. ಸೊ ಹೀಗೆ ಬಿಗ್ ಬಾಸ್ ಫಸ್ಟ್ ಎಪಿಸೋಡ್ ನೋಡಿದೆ. ಫಸ್ಟ್ ಎಪಿಸೋಡ್ ನೋಡಿದಾಗ aswini ಅವರು ಮತ್ತು ನಮ್ಮ jhanvi ಅವರನ್ನು ಕಂಪೇರ್ ಮಾಡಿದಾಗ aswini ಅವರು ಸೈಡ್ ಲೈನಲ್ಲಿ ಇದ್ದರು. ಸೊ ಕರೆಕ್ಟಾಗಿ ನೀವು ಬೇಕಾದರೆ ಇನ್ನೊಂದು ಸರಿ ಚೆಕ್ ಮಾಡಿ. ಇಲ್ಲಿ jhanvi ಅವರು ಅಂದರೆ ನಮ್ಮ ಇವರನ್ನು aswini ಅವರನ್ನು ಕಂಪೇರ್ ಮಾಡಿದ್ರೆ ಇಲ್ಲಿ ಇದ್ದರು. ಬಟ್ ಎಲ್ಲೋ ಒಂದು ಕಡೆ ಈ aswini ಅವರಿಗೆ jhanvi ಅವರು ಬಕೆಟ್ ಹಿಡಿಯೋಕ್ಕೆ ಹೋಗಿ ಕಾರ್ನರ್ ಆದರು ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಗುಂಪಿನಲ್ಲಿ ಗೋವಿಂದ ಮಾಡೋಕ್ಕೆ ಹೋದರು ನಮ್ಮ jhanvi ಅವರು. ಇನ್ ಕೇಸ್ ಒಂದು ವೇಳೆ ಒಂದು ವಾರ ಒಂದು ಚೆನ್ನಾಗಿ ಆಟ ಆಡಿದ್ರು ಅವರು, aswini ಅವ್ರ ಜೊತೆ ಒಂದು ಮಾತು ಬಿಟ್ಟು ಒಂದು ವಾರ ಚೆನ್ನಾಗಿ ಆಟ ಆಡಿದರು. ಮೇ ಬಿ ಅದೇ ರೀತಿ ಆಟ ಆಡ್ತಿದ್ರೆ ಕಾವ್ಯ ಅವರ ಜಾಗದಲ್ಲೋ ಅಥವಾ ನಮ್ಮ ಧನುಷ್ ಅವರ ಜಾಗದಲ್ಲೋ 100% ನಮ್ಮ jhanvi ಅವರು ಇರ್ತಿದ್ರು. ಸೊ ನನಗೆ jhanvi ಅವರ ಆಟ ತುಂಬ ಇಷ್ಟ ಆಗಿತ್ತು. ಬಟ್ rakshitha ಅವರಿಗೆ ಡಿಸ್ಟರ್ಬೆನ್ಸ್ ಮಾಡೋ ವಿಷಯದಲ್ಲಿ ಮಾತ್ರ ಅವರು ಕೆಟ್ಟವರಾದರು. ಸೊ ಈ gilli ಇದ್ದಾರಲ್ಲ, ಸೊ ಅಬ್ಸರ್ವ್ ಮಾಡಿ ಕರೆಕ್ಟಾಗಿ, ಎಲ್ಲವನ್ನೂ ಪ್ರೆಡಿಕ್ಟ್ ಮಾಡಿದ್ದು ಕರೆಕ್ಟಾಗಿ ಪ್ರೆಡಿಕ್ಟ್ ಮಾಡ್ತಾಯಿದ್ರು. ಇಲ್ಲಿ gilli ಅಂತ ಅಲ್ಲ, ನನಗೆ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ಅರ್ಥ ಆಗುತ್ತೆ. jhanvi ಅವರು ಮತ್ತು aswini ಅವರು ಸಿಂಗಲ್ ಸಿಂಗಲ್ ಆಗಿ ಆಡ್ತಾ ಇದ್ದಿದ್ದರೆ ಮೇ ಬಿ aswini ಅವರು ಹೊರಗೆ ಮೇ ಬಿ ಮೊದಲೇ ಹೋಗ್ತಾಯಿದ್ರು. ಯಾಕಂದರೆ ಈ ಗೆಜ್ಜೆ ಸೌಂಡ್ ಪ್ಲ್ಯಾನ್ ಇತ್ತಲ್ಲ, ಇವು ಆ್ಯಕ್ಚುಲಿ ಆಟ ಆಡಿಸಿದ್ದು jhanvi ಅವರೇ. ಬಟ್ ಎಲ್ಲೋ ಒಂದು ಕಡೆ aswini ಅವರ ಒಂದು ಗೇಮ್ ಪ್ಲ್ಯಾನ್ ಆಗಿತ್ತು ಅದು. ಸೊ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಅಲ್ಲಿಂದ jhanvi ಅವರು ಹೆಂಗೆ aswini ಅವರ ಮೇಲೆ ಹಾಕಿದರು, aswini ಅವರನ್ನು ತಿರುಗಿಸಿ ಹೆಂಗೆ jhanvi ಅವರ ಮೇಲೆ ಹಾಕಿದರು, ಫೈನಲ್ ಆಗಿ ಅದು jhanvi ಅವರನ್ನೇ ಐಡಿಯಾ ಅಂತ ಹೇಳಿಬಿಟ್ಟು aswini ಅವರನ್ನು ಅದನ್ನು ಒಂದು ಪೋರ್ಟ್ರೇಟ್ ಮಾಡಿದರು. ಸೊ ಕರ್ನಾಟಕದ ಜನರು ಕೂಡ ಅದನ್ನು ನಂಬಿದರು. ಬಟ್ ಇಲ್ಲಿ ನಿಜವಾಗಿಯೂ ಆಟ ಆಡಿದ್ದು aswini ಅವರು. jhanvi ಅವರಿಗೆ ಗೊತ್ತಾಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ, ಸುದೀಪ್ ಅವರು ಕೆಲವೊಂದು ಸಾರಿ ಹೇಳಿದರು, jhanvi ಅವರೇ ನೀವು ಎಲ್ಲೋ ಕಳೆದೋಗ್ತಿದ್ದೀರಾ ಕಳೆದೋಗ್ತಿದ್ದೀರಾ ಅಂತ. ಮೇ ಬಿ ಸ್ವಲ್ಪ ತಲೆ ಖರ್ಚು ಮಾಡಿ ಆಟ ಆಡಿದಿದ್ರೆ jhanvi ಅವರು ಎಲ್ಲೋ ಇರ್ತಿದ್ರು. ಸೊ ನನ್ನ ಲೆಕ್ಕದಲ್ಲಿ 10ರಲ್ಲಿ 6 ಅಂಕವನ್ನು ನಾನು ನಮ್ಮ jhanvi ಅವರಿಗೆ ನೀಡ್ತೇನೆ. 6 ಯಾಕೆ ಅಂದರೆ ಪೊಟೆನ್ಷಿಯಲ್ ತುಂಬ ಇತ್ತು. ಕಲರ್ಸ್ kannadaದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಇವರು ಆ್ಯಕ್ಟ್ ಮಾಡಿರೋದು ಆಗಿರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವರು ತೊಡಗಿಸಿಕೊಂಡಿದ್ದರು. ಎಲ್ಲೋ ಒಂದು ಕಡೆ ಬಿಗ್ ಬಾಸಲ್ಲಿ ಇವರು ಮಿಸ್ ಆದರು ಅಂತ ನನ್ನ ಒಂದು ಅನಿಸಿಕೆ. ಬಟ್ ಕಡೆಗೂ ಮನಸ್ಸು ಮಾಡಲೇ ಇಲ್ಲ ಇವರು, ಎಲ್ಲೋ ಒಂದು ಕಡೆ ಕಳೆದೋದ್ರು ಲಾಸ್ಟಿಗೆ. ಇನ್ ಕೇಸ್ ಇವರು gilli ಜೊತೆನೇ ಒಂದು ಸ್ವಲ್ಪ ಫೈಟ್ ಮಾಡ್ತಾಯಿದ್ರು, ಮೇ ಬಿ aswini ಥರ ಇವರು ಮೇ ಬಿ ಫೈನಲಲ್ಲಿ ಇರ್ತಿದ್ರು. ಯಾಕಂದರೆ ಆ ಒಂದು ಕೆಪಾಸಿಟಿ ಇತ್ತು ಇವರಿಗೆ. ಕ್ಯಾಕ್ರೋಚ್ ಸುದಿ ಅವರು ಇದ್ದಾಗ, ಕ್ಯಾಕ್ರೋಚ್ ಸುದಿ ಅವರು ಲಾಸ್ಟ್ ಟೈಮ್ ಹೇಳಿದರು ಒಂದು ಸರಿ, ಮಿಡ್ಲಲ್ಲಿ ಹೇಳಿದರು, aswini ಅವರ ಸಾಹಸ ತುಂಬ ಡೇಂಜರು, ಈ ಅಮ್ಮ ತುಂಬ ಡೇಂಜರ್ ಆಗಿದ್ದಾರೆ ಅಂತ. ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು, ಬಟ್ ಮರ್ತೋದ್ರು ಅಂತ ಕಾಣುತ್ತೆ. ಸೊ ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. So next video very interesting ಆಗಿರುತ್ತೆ. ಟ್ಯೂನ್ ಆಗಿರಿ, ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.